ಪ್ರಥಮದಲ್ಲಿ ಬಂದು
ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಯಾರಪ್ಪ ಅವರು?
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು
ಅವ್ರು ಯಾರಪ್ಪ?
ಅರಿತು ಏಳುನೂರು ವರ್ಷ, ಅರಿಯದೆ ಏಳುನೂರು ವರ್ಷ ಜಗತ್ತನ್ನ ಸಂಚಾರಗೈದು
ಹೌದು ಹೌದು.
ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರತಕ್ಕಂಥ ಭವಿಷ್ಯ ವಾಣಿಯನ್ನು ನುಡಿದಿರ್ತಕ್ಕಂಥವ್ರು
ಅವ್ರು ಯಾರ್ರಿಪ್ಪ?
ರೇವಣ್ಣ ಸಿದ್ದೇಶ್ವರರನ್ನ ನನ್ನ ಹೃದಯ ಮಂದಿರದಲ್ಲಿ ಆಹ್ವಾನಿಸಿಕೊಂಡು
ಆವಾಸಿಕೊಂಡು
ರೇವಣ್ಣ ಸಿದ್ದೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಹೌದು
ಸೂರಮದೇವಿಯ ಸುತ ಬರಮದೇವರ ಕಂದ ಕಳವಿನಾರಾಯಣ ಗೌಡರ ಅಳಿಯ ಕಾಮರತಿಯ ಹಿರಿಯ ಅಕ್ಕ ಮಾಯವನ ತಮ್ಮನಾಗಿ
ಹೌದು ಹೌದು.
ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆ ಗೈದು
ಹೌದು.
ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಯಾರ್ಯಪ್ಪ ಅವರು?
ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಹೌದು.
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಸಿ ಜತ್ತಿ ನಾರಾಯಣಪುರ ನಾಮವನ್ನು ಅಳಸಿ ಹುಲಜಂತಿ ಅನಸಿ
ಅಣಸಿ ಅಣಸಿ
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು
ಯಾರಿಪ್ಪ ನನ್ನಪ್ಪ?
ಮಹಿಮಾ ಪುರುಷನು, ಸಿದ್ಧಿ ಪುರುಷನು, ಪವಾಡ ಪುರುಷನು, ತ್ರಿಕಾಲ ಜ್ಞಾನಿಯಾಗಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಹೇಳಿ ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು
ಹೌದು. ಹಾ ಹಾ ಹೇಳಿ ಇವ್ರು ಯಾರಪ್ಪ ನಾಲ್ಕು ಮಂದಿ?
ರೇಪರಾಯ, ಬೀರಮುತ್ಯ, ಕಣ್ಣುಮುತ್ಯ, ಸಣ್ಣವ, ಸೋಮುತ್ಯ, ಇವರೆಲ್ಲರಿಗೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಹೇಳಿ
ಸೋಮುತ್ಯ ಹೇಳಿ
ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು
ಹಾ ಹಾ ಇವ್ರು ಯಾರಿಪ್ಪ?
ತಂದೆ ಅಂಕಣ್ಣ ಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಜನಸಿ ಬಂದು ಗಣ್ಯಾರ ಸಿಂದಗಿ ಒಳಗ ಗಾಂಜೆ ಸೇದಿ ಮಳಿ ಸುರಿಸಿ ಪಾವಡ ತೋರಿಸಿ ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು ಕ್ವಾಣಗನೂರು ಕರೆಸಿದ್ದು ಗುಣಿಸಿರ್ತಕ್ಕಂಥವ್ರು
ಹುಟ್ಟಿ ಬಂದು ಹಾ ಹಾ ತಗದು ಹಾ ಹಾ ಯಾರಿಪ್ಪ ನನ್ನಪ್ಪ?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನ ಹೇಳಿ, ಅದೇ ರೀತಿ ನನ್ನ ಕುಲಗುರು ಆಗಿರ್ತಕ್ಕಂಥವ್ರು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು, ಮೇಲಾಗಿ ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನ ಹೇಳಿ, ಅದೇ ರೀತಿ
ತಾಲೂಕಿನ ಹಾ ಹಾ ಹೇಳಿ ಹೇಳಿ. ಹಾ ಯಾರಿಪ್ಪ? ಹಾ ಹಾ ಆ ಯಾರಿಪ್ಪ? ಹೇಳಿ. ಆಹಾ ಯಾರಿಪ್ಪ?
ಸುವರ್ಣ ಕರ್ನಾಟಕ
ಕರ್ನಾಟಕ
ಬೆಳಗಾವಿ ಜಿಲ್ಲೆಯ
ಜಿಲ್ಲೆಯ
ರಾಯಬಾಗ ತಾಲೂಕಿನ ಪರಮ ಪಾವನ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ
ಹೌದಪ್ಪ ಹೌದು. ಯಾವ್ದ್ರಿಪ್ಪ ಕ್ಷೇತ್ರ?
ಆ ಈ ಕಂಕನವಾಡಿ ಗ್ರಾಮದ ಗ್ರಾಮದ ಆರಾಧ್ಯ ದೇವ ಆಗಿರ್ತಕ್ಕಂಥವ್ರು, ಈ ಜಾತ್ರೆಗೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು ನನ್ನಪ್ಪ ಹಾಲು ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನ ಹೇಳಿ, ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ್ ಪಾದಕ್ಕೂ ಕೂಡ ವಂದನೆಗಳನ್ನ ಹೇಳಿ, ಅದಕ್ಕೆ ಹನುಮಣ್ಣ
ಯಾರಿಪ್ಪ ನನ್ನಪ್ಪ? ಹೌದು ಹೌದಾ. ಹೇಳಿ. ಇವ್ರು ಯಾರಿಪ್ಪ? ಕೂಡ ಹೇಳಿ. ಏನಾಯ್ತ್ರಿಪ್ಪ ಪುಂಡು ಅಣ್ಣ ಮಾತಾ?
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನನ್ನಪ್ಪ ಹಾಲು ಸಿದ್ದೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ
ಆಹಾ ಸಲುವಾಗಿ
ಇಲ್ಲಿ ವಡ್ಡಿವಾಲದ ಶಿವಾಸ್ಥಾನದ ಡೊಳ್ಳಿನ ಪದಗಳ ನಡೀಲಿ ಅಂತ ಹೇಳಿ
ಏನ್ ಮಾಡ್ಯಾರ್ರಿಪ್ಪ?
ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನು ಬರಮಾಡಿಕೊಂಡಾರ.
ಹೌದಪ್ಪ ಹೌದು, ಕರ್ಸರ್ ಮ್ಯಾಳ ಯಾವು
ಅವು ಎರಡು ಮೇಳ ಯಾವತ್ತು ಕೇಳಿದ್ರ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಭಾಗವಡ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಇದು ನಮ್ಮದೈತಿ.
ಯಾವ್ರಿಪ್ಪ? ಸಂಘ. ಇದು ಸಣ್ಣ ಹುಡುಗರ ಸಂಘ.
ಇನ್ನ ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಮೇಳ
ಯಾವ್ದ್ರಿಪ್ಪ ಮೇಳ?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಬಸನಾಳ ಗ್ರಾಮದ ಯೋಗಿನಾಥ ಮೋಕ್ಷಿದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಇದು ನಮ್ಮ ಸರಿಜೋಡಿ ಕಲಾವಂತರ ಸಂಘ.
ಹಾ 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 ಸಂಘ. ಹೌದೌದು ಸಂಘ.
ಇವು ಎರಡೂ ಮೇಳಗಳನ್ನು ಇವತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಕೂಡ್ಸಿರ್ ನನ್ನ ಆತ್ಮೀಯ ಬಂಧುಗಳೇ.
ಕುಡ್ಸ್ಯಾರಿಪ್ಪ.
ಇವು ಎರಡೂ ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲ.
ಬಾಳ ಅಸಲು ಮೇಳ ಅವ ಇವು.
ದಿನಾಲು ನಾಡ ಮ್ಯಾಲ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನ ಇಲ್ಲಿಗೆ ಭಂಡಾರ ಕೊಟ್ಟು ಕರ್ಸಿರಿ.
ಹೌದ್ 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 ಕರ್ಸಿರಿ.
ಹಾಡುವುದರಲ್ಲಿ ಆಗ್ಲಿ ಮಾತಾಡುವುದರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತವು.
ಹೌದ್. ಏ ಅಕ್ಕ ಲೋಪದೋಷ ಆಗುವೆ, ಲೋಪದೋಷ ಯಾಕಪ್ಪ?
ಯಾಕಾಗ್ತಾವ ಅಂತ ಕೇಳಿದ್ರ, ಹಾಡುವಂತ ಕಲಾವಿದರಿಗೆ ಶ್ರಾವಣ ತಿಂಗಳು ಮುಗಿತಂದ್ರ ಒಂದು ಸುಗ್ಗಿ ಚಾಲು ಆದಂಗ,
ಆಹಾ ಹೌದಾ, ಸೋಕಿ ಚಾಲು ಆದಂಗ.
ಸುಗ್ಗಿ ಚಾಲು ಆದಂಗ.
ಹಾ
ದಿನ ಒಂದು ಊರು ಭಂಡಾರ ಬರ್ತಾವು.
ಹೌದ್.
ಆ ಭಂಡಾರ ಕೊಟ್ಟ ಕೂಡಲೇ ಆ ಊರಿಗೆ ನಾವು ಹೋಗ್ಬೇಕಾಗ್ತದ.
ಹೌದಾ?
ಹೋದ ಕೂಡಲೇ ನೀವು ಉಪವಾಸ ಹಾಡಕ್ ಬರುದಿಲ್ಲ, ಅಲ್ಲಿ ಊಟ ಮಾಡಬೇಕಾಗ್ತದ, ಮ್ಯಾಲ ನೀರು ಕುಡಿಬೇಕಾಗ್ತದ.
ಬರುದಿಲ್ಲ. ಏ ಕುಡಿಬೇಕಾಗ್ತದ ನೀರ.
ನೀರಿನಲ್ಲಿ ಫರಕ್ ಐತಂದ್ರೂ ಸ್ವರ ಬೀಳ್ತದ, ಅನ್ನಿನಲ್ಲಿ ಫರಕ್ ಐತಂದ್ರೂ ಸ್ವರ ಬೀಳ್ತದ.
ಹೌದಾ? ಬೀಳ್ತದ.
ಅದಕ್ಕೆ ಒಂದು ಮಾತು ಹೇಳ್ತಾರ, ಹಾಡೋರ್ಗಿರ್ಬೇಕು ಕಂಠ, ಕೂತ್ ಕೇಳೋರ್ಗಿರ್ಬೇಕು ಸೊಂಟ ಅಂತ ಹೇಳ್ತಾರ.
ಏನ್ ಹೇಳ್ತಾರಪ್ಪ?
ಹೌದು, ನಮ್ ಪದ ಕೇಳಿದ್ರೆ ಹೊಡೆದಂಗಾಗಿರ್ಬೇಕು ಟೆಂಟ, ಕರೆಕ್ಟ್ ಇರ್ಬೇಕು ಮೈಕ್ ಸಟ್ಟ.
ಹೌದ್.
ಹಾಡೋರ್ಗೆ ಕಂಠ ಇತ್ತಂದ್ರೆ ಹಾಡ ರಚನೆ ಆಗ್ತಿರ್ತಾವ, ಕೂತ್ ಕೇಳೋರ್ಗೆ ಸೊಂಟ ಬಿಗಿತ್ತಂದ್ರೆ ಹಾಡ ಕೂತ್ ಕೇಳಾಕ್ ಬರ್ತದ.
ಆಹಾ. ಏ ಸ್ವಂತ ಗಚ್ಚಬೇಕು ಮತ್ತ ಹಾಡ ಕೇಳ್ಬೇಕಾದ್ರ.
ಕಂಠ ಸೊಂಟ ಇರಲಿಲ್ಲ ಅಂದ್ರೆ ಇವು ವ್ಯರ್ಥ ಆಗಿ ಹೋಗ್ತಾವಂತಕ್ಕಂಥದ್ದು ಮಾತುಗಳನ್ನ ಹೇಳಿ ಇವು ಎರಡೂ ಮೇಲಿನಲ್ಲಿ ಅನೇಕ ಲೋಪದೋಷಗಳನ್ನ ಆದ್ರೂ ಕೂಡ ಆ ತಪ್ಪನ್ನೋದು ಬದಿಗೊತ್ತಿ ಆ ಒಪ್ಪು ಅಂತಕ್ಕಂಥದ್ದು ಹೊತ್ತು ಮುಣಗುವವರಿಗೆ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳಿಕೊಂಡು ಯಥಾಪರ್ಕರ ಒಂದು ಖ್ಯಾಲಿಯನ್ನ ಹಾಡಿ, ಒಂದು ಚಾಲವನ್ನ ಹಾಡಿ ನಮ್ಮ ಸರಿಜೋಡಿ ಕಲಾವಂತರಿಗೆ ಪಾಳಿ ಕುಡುಕಿಂತ ಮುಂಚಿತವಾಗಿ ಇಲ್ಲಿ ರಾಯಬಾಗ ತಾಲೂಕದೊಳಗ
ಹೇಳಿ. ಹಾ ಹಾ ಹೌದ್. ಹೇಳಿಕೊಂಡು ಹಾಡಿ ಹಾಡಿ ಏನ್ರಿಪ್ಪ? ಹಾ ಹಾ
ಆ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾರ.
ಹೌದ್.
ಈ ವಡ್ಡಿವಾರ ಶಿವಸ್ಥಾನದೊಳಗ ಭಾಗಿಯಾಗಿ ಈ ಭಗವಂತನ ಸೇವೆಯನ್ನು ಮಾಡ್ತಕ್ಕಂತ ನಮ್ಮ ಹಿಡಕಲ ಗ್ರಾಮದ ಗಂಟಿ ಮಾಸ್ತರ್ ಅವ್ರಿಗೆ ಕೂಡ ಈ ಅಫಜಲಪುರ ಸಂಘದ ವತಿಯಿಂದ ವಂದನೆಗಳನ್ನ ಅರ್ಪಿಸಿ ಬಂದಾರ ಅವರು.
ಹಾ ಹಾ ಕೂಡ ಬಂದಾರೇನ್ರಿ? ಬಂದಾರೇನ್ರಿ ಅವರು ಸರ್? ಎಲ್ಲಿ ಕಂಡೇಲ್ರಿ ನಮಗ.
ಬಂದು ಆ ಇವತ್ತಿನ ದಿವಸ ಈ ಕಂಕನವಾಡಿ ಗ್ರಾಮದೊಳಗ ಹಿಂಗೆ ಡೊಳ್ಳಿನ ಹಾಡ್ಕಿ ನಡಿಬೇಕು ಅನ್ನುವಂಥದ್ದು ಈಗಾಗಲೇ ನಮ್ಮ ಎರಡು ಮೇಳಿಗೆ ಸೂಚನೆಯನ್ನು ಕೊಟ್ಟಾರ.
ಹೌದ್. ಆಹಾ. ಹೌದ್. ಹಾ ಹಾ ಕೊಟ್ಟಾರ.
ಸೂಚನೆಯನ್ನು ಕೊಟ್ಟು ಒಂದು ವಿಷಯನ್ನ ಇವತ್ತಿನ ದಿವಸ ಆ ಈ ಪವಾಡಗಳನ್ನ ಹೇಳ್ರಿ ಅನ್ನುವಂಥದ್ದು ಮಾತ ನಮ್ಮ ಗಂಟಿ ಸರ್ ಅವ್ರು ಹೇಳ್ಯಾರ.
ಕೊಟ್ಟು ಹೌದ್. ಮಾತ ಹೇಳ್ಯಾರಿಪ್ಪ, ಹೇಳ್ಯಾರ.
ಆ ಎದರ ಬಗ್ಗೆ ಪವಾಡ ಅಂತ ಕೇಳಿದ್ರ, ಒಂದು ಭಂಡಾರ, ಒಂದು ಕಂಬಳಿ.
ಎದ್ರ ಬಗ್ಗೆ ರೀಪ? ಒಂದು ಭಂಡಾರ. ಹೌದಾ?
ಹಾಲು ಮತ್ತಕ್ಕ ಭಂಡಾರನು ಬೇಕು, ಕಂಬಳಿನೂ ಬೇಕು.
ಬೇಕು.
ಭಂಡಾರದಿಂದ ಏನು ಪವಾಡ ಆಯ್ತು, ಕಂಬಳಿದಿಂದ ಏನು ಪವಾಡ ಆಯ್ತು ಅನ್ನುವಂಥದ್ದು ಆ ವಿಷಯಗಳನ್ನ ಹೇಳ್ರಿ ಅನ್ನುವಂಥದ್ದು ಮಾತು ನಮ್ಮ ಸರ್ ಅವ್ರು ಹೇಳ್ಯಾರ.
ಆಹಾ. ಹೌದಾ? ಆಹಾ. ಹೇಳ್ಯಾರಿಪ್ಪ.
ಅವ್ರ ಸರ್ ಅವ್ರು ಹೇಳಿದ ಪ್ರಕಾರ ನಮ್ಮ ಸರ್ಜೋಡಿ ಮಲ್ಲಿಕಾರ್ಜುನ ಮಾಸ್ತರ್ ಅವರು, ನಾನು ಭಂಡಾರ ಬಗ್ಗೆನೇ ಬೆಳೆಸ್ತೀನಿ, ಭಂಡಾರ ಅನ್ನುವಂಥದ್ದು ನನ್ನ ಪಾಲಿಗಿರ್ಲಿ, ಆ ಕಂಬಳಿ ಅನ್ನೋದು ನಮ್ಮ ಅಫಜಲಪುರದ ಸಂಘದವ್ರಿಗಿರ್ಲಿ ಅಂತಕ್ಕಂಥದ್ದು ಮಾತು ಹೇಳ್ಯಾರ.
ಆಹಾ. ಹಾ. ಹೌದಾ? ಹೌದ್. ಇರ್ಲಿ. ಹಾ ಹಾ ಹೌದ್. ಹೇಳ್ಯಾರಿಪ್ಪ ಮಾತ.
ಆ ಕಂಬಳಿನೇ ಎಲ್ಲಿ ಹುಡ್ತು,
ಕಂಬಳಿನೇ ಎಲ್ಲಿ ಹುಡ್ತು?
ಯಾವ ಸಮಯದೊಳಗೆ ಹುಡ್ತು?
ಹಾ ಹಾ
ಕೈಲಾಸದೊಳಗ
ಹಾ
ಪಾರ್ವತಿ ಏನಪ್ಪಾ ಅಂತ ಕೇಳಿದ್ರೆ ಪರಮೇಶ್ವರನ ಲಗ್ ಲಗ್ನ ಆಗುವಂತ ಸಮಯದೊಳಗ ಉದಕ ಮುನಿ, ವಾಯು ಮುನಿ, ಅಗ್ನಿ ಮುನಿ ಅಂತಕ್ಕಂತ ಮೂರ ಋಷಿಯ ರೋಮಗಳಿಂದ ಆ ಕೈಲಾಸದೊಳಗ ಕಂಬಳಿ ತಯಾರಾಯಿತು.
ಸಮಯದೊಳಗ ಹಾ ಹಾ ಹೌದ್. ಹೌದಾ?
ಎಲ್ಲಿ?
ಕೈಲಾಸದೊಳಗ.
ಉದಕ ಮುನಿ, ವಾಯು ಮುನಿ, ಅಗ್ನಿ ಮುನಿ ಅಂತ ಹೇಳಿ ಮೂರ ಮುನಿಗಳ ರೋಮದಿಂದ
ಹಾ ಹಾ ರೋಮದಿಂದ
ನಮಸ್ಕಾರ ರೋಮಗಳಿಂದ ಕೈಲಾಸದೊಳಗ ಕಂಬಳಿ ತಯಾರಾಯಿತು.
ಹಾ ಹಾ ಆಯ್ತು.
ಹಿಂಗ ನಾ ಕಂಬಳಿ ಬಗ್ಗೆ ಒಂದು ಉದಾಹರಣೆಯನ್ನು ಕೊಟ್ಟು ಮುಂದಿನ ಸಂಧಿಗೆ ನಮ್ಮ ಸರ್ ಅವರು ಭಂಡಾರ ಬಗ್ಗೆ ಹಂಗೆ ಹೇಳ್ತಾರೆ ಹೇಳಿ ಮುಂದ ಕಂಬಳಿಯಲ್ಲಿ ಪವಾಡ ಮಾಡ್ತು, ಹ್ಯಾಂಗ ಪವಾಡ ಮಾಡ್ತು, ಆ ಕಂಬಳಿ ಹಿಂದೆ ಯಾರು ಇದ್ರು ಅನ್ನುವಂಥದ್ದು ಮಾತ ಮುಂದಿನ ಸಂಧಿಗೆ ನಾನು ಹೇಳ್ತಾ ಇದ್ದೀನಿ.
ಹಾ ಹೇಳಿ. ಹಾ ಹಾ ಮಾಡ್ತು, ಹೌದ್ ಹೌದ್ ಹೌದ್
ಯಾಕಂತ ಕೇಳಿದ್ರೆ ಸುರುವಿನ ಸಂದಿನೊಳಗ ಮಾತು ಜಾಸ್ತಿ ಆಗ್ತಾವ.
ಹೌದ್ ಹಾಡಿ
ಅದಕ್ಕೆ ಒಂದು ಖ್ಯಾಲಿಯನ್ನ ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದೆ. ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿ ಇರುತ್ತದೆ.
ಹೌದ್ ಹೌದ್ ಹೌದ್.